ಹಾಗೂ ಕಾಲೇಜಿನ ಹಿರಿಯ ಪ್ರಾಧ್ಯಾಪಕರಾದಂಥ ವೆಂಕಟೇಶ್ ಅವರೇ, ವೆಂಕಟರಾಮ್ ಸರ್ ಅವರೇ, ಎಲ್ ನಾಗರಾಜ್ ಅವರೇ, ಹಾಗೂ ಈ ಎಲ್ಲ ಪರಿಶ್ರಮ ಅಕಾಡೆಮಿಯ ಎಲ್ಲ ಪ್ರಾಧ್ಯಾಪಕರುಗಳು ಉಮೇಶ್ ಅವರೇ, ಗಣೇಶ್ ಸರ್ ಅವರೇ, ಇನ್ನು ಇತರೆ ಈಗ ಗಣೇಶ್ ಇವರು ನಮ್ಮ ಬಯಾಲಜಿ ಎರಡನೇ ಬ್ರಹ್ಮನ್ ಅಂತಲೇ ಹೆಸರು ಪಡ್ಕೊಂಡಿದ್ದಾರೆ ಅವರು. ಸುಮಾರು ಸಾಕಷ್ಟು ಅವರು ಏನು ಪರಿಶ್ರಮದ ಸ್ಟಾಫ್ ಮುಂದ್ಗಡೆ ಕೂತಿದೆ. ಹಾಗೂ ನನ್ನ ಒಡನಾಡಿ ನನಗೆ ತುಂಬ ಆತ್ಮೀಯ ಒಬ್ಬ ಚಿರಪರಿಚಿತ ಈ Chikkaballapur ಬಂದಾಗ ಅಂದರೆ ದಯಾಸಾಗರ್ ಸರ್ ಅವರು, ಪತ್ರಿಕೋದ್ಯಮದವರು, ಕನ್ನಡಪ್ರಭ ನ್ಯೂಸ್ ಎಡಿಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಸಾಕಷ್ಟು ಎಲ್ಲ ಮೇ ಪತ್ರಿಕೋದ್ಯಮದವರು ಇದ್ದೀರಾ. ಇಂಥ ಒಂದು ಮಹತ್ತರವಾದಂಥ ಒಂದು ಕಾರ್ಯಕ್ರಮ ನಮ್ಮ ಕಾಲೇಜಲ್ಲಿ ಆಯೋಜನೆ ಮಾಡಬೇಕಾದ್ರೆ ನಮ್ಮ ಮಾನ್ಯ ಪ್ರದೀಪ್ ಈಶ್ವರ್ ಸರ್ ಅವರ ಕಾರಣ. ಅವ್ರಿಗೆ ಗೊತ್ತಿದೆ ಇಲ್ಲಿ ಯಾವ ಕೆಲಸ ಮಾಡಿಸ್ಬೇಕು ಅನ್ನೋದು. ಅವರು ಮೊದಲ ಪ್ರಪ್ರಥಮವಾಗಿ ಇಲ್ಲಿ ಆಯ್ಕೆಯಾಗಿ ವಿನ್ ಏನೋ ಅವರು ಏನೋ ಜಯವನ್ನು ಸಾಧಿಸಿ ಆಚೆ ಆಚೆ ಬಂದಾಗ ಇಂಥ ಒಂದು ಕಾಲೇಜಿನ ಒಂದು ಪರಿಸ್ಥಿತಿಯನ್ನು ನಾನು ಸುಧಾರಣೆ ಮಾಡಿಸ್ತೇನೆ, ಬದಲಾವಣೆ ಮಾಡ್ತೇನೆ, ಯಾವುದೇ ಒಂದು ಏನು ಕಾರ್ಪೊರೇಟ್ ಕಾಲೇಜ್ಗಿಂತ ಕಡಿಮೆ ಇರಬಾರ್ದು ನಮ್ಮ ಸರ್ಕಾರಿ ಕಾಲೇಜುಗಳಂತಂದ್ರು. ಅವಾಗ ಆ ಮಾತಿನಂತೆ ಅವರು ಈಗ ನಮ್ಮ ಕಾಲೇಜಿಗೆ ಆರು ಕೋಟಿ ಅನುದಾನವನ್ನು ಕೊಡಿಸಿದ್ದಾರೆ. ಆರು ಕೋಟಿ ಅನುದಾನದಲ್ಲಿ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲದೆ ಇರುವಂಥ ಒಂದು library, ಸುಸಜ್ಜಿತವಾದಂಥ ಒಂದು ಲೈಬ್ರರಿಗೆ ಅವರು ಫೌಂಡೇಶನ್ ಮಾಡಿದ್ದಾರೆ. ಇನ್ನೂರು ಜನ ಸ್ಟೂಡೆಂಟ್ಸ್ ಅಟ್ ಎ ಟೈಮ್ ಏಕಕಾಲದಲ್ಲಿ ಕೂತ್ಕೋಬೋದು ಅಂಥ ಒಂದು ಡೂಪ್ಲೆಕ್ಸ್ library ಇಡೀ ಡಿಸ್ಟಿಕಲ್ಲಿ, ಸ್ಟೇಟಲ್ಲಿ ಎಲ್ಲೂ ಇಲ್ಲ. ಆ ಥರ ಒಂದು ಇದು ಮಾಡಿ ಒಂದು ಏನೋ ಒಂದು ಪ್ಲಾನಿಂಗ್ ಮಾಡಿ ಈಗ ಅದಕ್ಕೆ ಆರು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿಸಿದ್ದಾರೆ. ಆಲ್ರೆಡಿ ಕಾರ್ಯಕ್ರಮ ಏನು ಕೆಲಸ ಕಾರ್ಯ ಸು ತುಂಬ ಫಾಸ್ಟಾಗಿ ನಡೀತಾ ಇದೆ ಕೂಡ. ಅವರಿಗೆ ವಾರ್ನ್ ಮಾಡಿದ್ರೆ ವಿತಿನ್ ಆರು ತಿಂಗಳು ಒಳಗಡೆ ಕೆಲಸ ಪೂರ್ತಿ ಮಾಡಿ ನಮ್ಮ ವಿದ್ಯಾರ್ಥಿಗಳಿಗೆ ಅದರ ಸೌಲಭ್ಯ ಸಿಗಬೇಕು ಅಂತ ಅವರು ವಾರ್ನ್ ಕೂಡ ಮಾಡಿದ್ದಾರೆ ಕೂಡ. ಅಷ್ಟೇ ವೇಗವಾಗಿ ಕೆಲಸ ನಡೀತಾ ಇದೆ. ಅದೊಂದು ಮಾತು ಕೊಟ್ಟಂತೆ ನಡ್ಕೊಂಡಂಥ ಒಂದು ಯಾರಾದರೂ ಏಕೈಕ ವ್ಯಕ್ತಿ ಇದ್ದಾರೆ ಅಂದರೆ ಒಬ್ಬ ನಮ್ಮ ಪ್ರದೀಪ್ ಈಶ್ವರ ಸರ್ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಈ Chikkaballapur ಜಿಲ್ಲೆಗೆ ಇಬ್ಬರು ಕನಸುಗಾರರು ಬಂದಿದ್ದಾರೆ ಇವತ್ತು. ಕನಸುಗಾರರು ಅಂದರೆ ಬರೀ ಕನಸು ಕಾಣೋದಲ್ಲ, ಅದನ್ನು ನನಸು ಮಾಡುವ ಶಕ್ತಿ ಇಬ್ಬರು ಬಂದಿದೆ. ಒಬ್ಬರು ನಮ್ಮ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು, ಅವರ ಸಹ ಅವರ ಏನು ಶಿಷ್ಯ ಅಥವಾ ರಾಜಕೀಯ ಒಬ್ಬ ಇವರು ಗುರುಗಳಾದ ನಮ್ಮ ಪ್ರದೀಪ್ ಈಶ್ವರ್ ಅವರು, ಇಬ್ಬರೂ ಅಷ್ಟೇ ತುಂಬ ಕನಸುಗಾರರು, ತುಂಬ ಆಕ್ಟಿವ್ ಆಗಿ ಈಗಿನ ಸರ್ಕಾರದಲ್ಲಿ ಯಾರಾದರೂ ಹೆಚ್ಚು ಆಕ್ಟಿವ್ ಆಗಿ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ ಅಂದರೆ ಇಬ್ಬರಿಗೆ ಮಾತ್ರ ಹೆಚ್ಚು ಇದಿದೆ. ಬೇಕಾದರೆ ತಾವು ಎಲ್ಲರೂ ಪೇಪರ್ಗಳು ನೋಡ್ಕೋಬೋದು. ಮಾನ್ಯ ಪ್ರದೀಪ್ ಈಶ್ವರ್ ಆಗಿರ್ಬೋದು, ಮಾನ್ಯ ಎಂ ಸಿ ಸುಧಾಕರ್ ಆಗಿರ್ಬೋದು, ಹೆಚ್ಚು ಹೆಚ್ಚು ಏನು ಅನುದಾನವನ್ನು ತಂದು ಅವರ ಒಂದು ಏನು ಕ್ಷೇತ್ರ ಅಭಿವೃದ್ಧಿ ಪಡಿಸೋದ್ರಲ್ಲಿ ಇಡೀ ಸ್ಟೇಟಲ್ಲಿ, ರಾಜ್ಯದಲ್ಲಿ ಎಲ್ಲೂ ಯಾವ ಶಾಸಕರು ವಿದ್ಯಾರ್ಥಿಗಳಿಗೆ ಎರಡು ಸಾವಿರ ಹಣ ಏನು ಸ್ಕಾಲರ್ಶಿಪ್ ಕೊಟ್ಟಿಲ್ಲ. ಅವರ ಸ್ವಂತ ಪಾಕೆಟಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಎರಡು ಸಾವಿರ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಅದು ಲಾಸ್ಟ್ ವರ್ಷ, ಹೋದ ವರ್ಷ ಹದಿನೈದು ಲಕ್ಷ ಕೊಟ್ಟಿದ್ರು. ನಾನು ಬೋರ್ಡ್ಸ್ ನೋಟ್ಸ್ ಬೋರ್ಡಲ್ಲಿ ಬರ್ಸಿದ್ದೇನೆ ಅವರ ಹೆಸರು, ಮಾನ್ಯ ಪ್ರದೀಪ್ ಈಶ್ವರ್ ಅವರು ಹದಿನೈದು ಲಕ್ಷ ರೂಪಾಯಿಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ದೇಣಿಗೆಯಾಗಿ ಕೊಟ್ಟಿದ್ದಾರೆ ಅಂತ ಕೂಡ ಬರ್ಸಿದ್ದೇನೆ ಅವ್ರ ಬೋರ್ಡ್ ಇದರಲ್ಲಿ.
ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಇನ್ನೂ ಅಭಿವೃದ್ಧಿ ಆಗುತ್ತೆ ಅಂತ ಒಬ್ಬ ಒಬ್ಬ ಛಲಗಾರ ಅಥವಾ ಕನಸುಗಾರ, ಡ್ರೀ ವಿಷನರಿ ಲೀಡರ್ ಅಂತಲೇ ಅನ್ಬೋದು ಅಂತ ಒಬ್ಬ ಪ್ರದೀಪ್ ಈಶ್ವರ್ ಅವರು ಇಂಥ ಕಾರ್ಯಕ್ರಮ ನಮ್ಮ ಕಾಲೇಜಲ್ಲಿ ಆಯೋಜನೆ ಮಾಡಿದ್ದಕ್ಕೆ ನಾವು ಅವರಿಗೆ ಸಹಕಾರ ಮಾಡದೆ ಇದ್ದಿದ್ರೆ ಅದು ಸಾರ್ಥಕನೇ ಇಲ್ಲ. ಅದು ಈ ಭಾಗದ ವಿದ್ಯಾರ್ಥಿಗಳು ಬರೀ Chikkaballapur ತಾಲೂಕು ಮಾತ್ರ ಸೀಮಿತ ಇಲ್ಲ, ಇಡೀ ಜಿಲ್ಲೆ ಮತ್ತು ಬೇರೆ ಜಿಲ್ಲೆಗಳಿಗೂ ಕೂಡ ಬರ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಊಟದ ವ್ಯವಸ್ಥೆ ಕೂಡ ತಪ್ಪ ಮಿಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಒಂದು ಒಂದು ಏನೋ ಒಳ್ಳೆಯ ಒಂದು ಗುಣಾತ್ಮಕವಾದಂಥ ಒಂದು ಊಟ ಕೂಡ ಕೊಡಿಸ್ತಾ ಇದ್ದಾರೆ. ಯಾವುದ್ರ ಊಟದಲ್ಲಿ ಕೂಡ ಕ್ವಾಲಿಟಿ ಏನು ಕಾಂಪ್ರಮೈಸ್ ಇಲ್ಲ. ಒಳ್ಳೆಯ ಊಟವನ್ನು ಕೊಟ್ಟು ಒಳ್ಳೆಯ ಎಜುಕೇಷನ್ ಕೊಡಬೇಕು ನಮ್ಮ ವಿದ್ಯಾರ್ಥಿಗಳಿಗೆ. ಈ ವಿದ್ಯಾರ್ಥಿಗಳು ಒಬ್ಬ ಆದರೂ ಒಂದು ಹತ್ತು ಜನ ಬಂದರೆ ಸಾಕು, ನನ್ನ ಜೀವನಕ್ಕೆ ಸಾರ್ಥಕ ಅಂತ ಇದ್ದಾರೆ. ಅಂತಹ ಒಂದು ಲೀಡರ್ಸ್ ಬರೋದು ತುಂಬ ಅಪರೂಪ, ಅಪರೂಪದಲ್ಲಿ ಅಪರೂಪ. ಅಂತ ಒಬ್ಬ ಲೀಡರು ನಮ್ಮ ಕಾಲೇಜಿಗೆ, ಈ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರುವುದು ಕೂಡ ನಮ್ಮ ಹೆಮ್ಮೆಯ ವಿಷಯ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಇದಕ್ಕೆಲ್ಲರೂ ಸಹಕಾರ ನೀಡಿದಂಥ ಎಲ್ಲ ಪ್ರಾಧ್ಯಾಪಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು.